ರೈತ ಮುಖಂಡರಾದ ವಿಜಯ್ ಕುಮಾರ್ ಹಾಗೂ ನರಸಿಂಹಯ್ಯ ಮತ್ತು ರೈತರಿಂದ KIBD ಕಚೇರಿಗೆ ಮುತ್ತಿಗೆ. ಫಲವತ್ತಾದ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ರೈತರ ಜಮೀನನ್ನು ಕೈಬಿಡಲು ಆಗ್ರಹ. ಕೈಬಿಡದಿದ್ದರೆ ಹೋರಾಟ ಅನಿವಾರ್ಯ. ರೈತ ಮುಖಂಡರಾದ ವಿಜಯ್ ಕುಮಾರ್. ನೆಲಮಂಗಲ ತಾಲೂಕು ಹನುಮನಪುರ, ಕೋಡಿಪಾಳ್ಯ ಹಾಗೂ ಬಿದಲೂರು ಮೂರು ಗ್ರಾಮಗಳಲ್ಲಿ ಫಲವತ್ತಾದ 400 ಎಕರೆ ಸ್ವಾಧೀನಪಡಿಸಿಕೊಳ್ಳುತ್ತಿರುವ KIBD ಹಿನ್ನೆಲೆಯಲ್ಲಿ ಇಂದು ನೆಲಮಂಗಲ ಮತ್ತು ಗ್ರಾಮದ ರೈತ ಮುಖಂಡರು KIBD ಮುಖ್ಯ ಇಂಜಿನಿಯರ್ ಬಳಿ ಸಭೆ ನಡೆಸಿ ಸ್ವಾಧೀನವನ್ನು ಕೈಬಿಡಬೇಕು, ರೈತರನ್ನು ರಕ್ಷಿಸಬೇಕೆಂದು ಮನವಿ ನೀಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರು ಮಾತನಾಡಿ, ಅಧಿಕಾರಿಗಳು ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡುತ್ತಾ ರೈತರ ಜಮೀನನ್ನು ಕಬಳಿಸಿ ಹೊರರಾಜ್ಯ ಜನರಿಗೆ ಮಾರಾಟ ಮಾಡುವ ಹುನ್ನಾರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಈಗ ಅಕ್ವೈರ್ ಆಗಿರೋ ಪ್ರಾಪರ್ಟಿಗಳಲ್ಲಿ ಯಾವುದೇ ಇಂಡಸ್ಟ್ರಿ ನಡೀತಿಲ್ಲ. ನೀವು ಹೇಳ್ದಂಗೆ ಸೇಟುಗಳು ತಗೊಂಡು ಲಾಭಕ್ಕೆ ಮಾರ್ಕೋತಾರೆ.
Real estate.
ಮೊದಲು ಅದೊಂದು ಫಿಲಪ್ ಮಾಡಲಿ ಅವರು, ನಮ್ದು ಅಕ್ವೈರ್ ಮಾಡಲಿ ಸರ್. ಇಲ್ಲ ಅಂದ್ರೆ ನಾವು ಒಂದು ತಂಡ ಕಟ್ಕೊಂಡು ಈ ಹೋರಾಟ ಸಮಿತಿ ತರ ಅಲ್ಲಿ ಹೋಗಿ ಕುತ್ಕೋತೀವಿ.
ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡಿ.
ಈ ಕೊಟ್ಟಿರೋ ಜಾಗ 2 ವರ್ಷ ಮೀರಿದ ಮೇಲೆ ಅದನ್ನ ವಾಪಸ್ ಪಡಿಬೇಕು ಸರ್ಕಾರ. ಈಗ ಯಾರಿಗೆ ಇದಿದೆ ಅದನ್ನ ನೀವು ತಗೊಬೇಕು, ಅವ್ರಿಗೆ ಕೊಡಬೇಕು. ಇರವೇ ಖಾಲಿ ಬಿದ್ದಾವೆ. ನೀವು ದಂಧೆ ಮಾಡ್ಕೊಳ್ಳೋಕೆ, ರಿಯಲ್ ಎಸ್ಟೇಟ್ ದಂಧೆ ಮಾಡ್ಲಿಕ್ಕೆ ಬ್ರೋಕರ್ಗಳು ಬಿಟ್ಟು ಸೇಟ್ಗಳು ಮಾರಕ್ಕೆ ನಮ್ಮ ಬಡ ರೈತರ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ಎಲ್ಲ ಬೂಡ ಸ್ಕ್ಯಾಮ್ ತರ ಆಕ್ಚುಲಿ ಎಲ್ಲ.
ಅದನ್ನೇ ಫಿಲಪ್ ಮಾಡಲಿಲ್ಲ ನೀವು. ಇವರು ನೀವು ಡಿಪಾರ್ಟ್ಮೆಂಟ್ ಅವರಾಗಿ ಏನ್ ಕ್ರಮ ಕೈಗೊಂಡಿರಿ ಸಾಹೇಬ್ರೆ? ಈಗ 2-2 ಎಕರೆ 3-3 ಎಕರೆ ಕೊಟ್ಟಂತವು ಖಾಲಿ ಬಿದ್ದಾವೆ, ಕಾಂಪೌಂಡ್ ಹಾಕೊಂಡು ಮಾರಾಟ ಮಾಡ್ತಾರೆ. ನಮ್ಗೇನೆ ನೀವು ಸೇಲ್ ಡೀಡ್ ತೊಗೊಳೋದು 4 ಕೋಟಿ 5 ಕೋಟಿ ಮಾರೋದು.
ನಾಲ್ಕು ಭಾಗ ಮಾಡ್ತಾವ್ರೆ ಸರ್, ಸೇಲ್ ಮಾಡ್ತಾವ್ರೆ.
ಅದನ್ನ ನೀವು ಕೊಟ್ಟವನಿಗೆ ನೀವು ಯಾವ ಈಗ ನನ್ನ ಹೆಸರಿಗೆ ಕೊಟ್ಟಿದ್ದೀರ, ರಾಜಶೇಖರ್ ಸೇಮ್ ಸೇಮ್ ಇಂಡಸ್ಟ್ರಿ ಕೊಟ್ಟಿದ್ರಿ, ಅವ್ನು ಕಟ್ಲೇ ಇಲ್ಲ, ಅವ್ರಿಗೆ ಮಾರ್ಬಿಟ್ಟ. ಈ ತರ ದಂಧೆಗೆ ಅವಕಾಶ ಮಾಡಿಕೊಟ್ಟು ಇರುವಂತ ಭೂಮಿ ಸರಿಯಾಗಿ ಉಪಯೋಗ ಆಗದಲ್ಲೇ ರೈತರು ಹೆಂಗೆ ನೀವು ಅಕ್ವೈರ್ ಮಾಡ್ತೀರಿ?
ಸರ್, ಯಾವ ಇಂಡಸ್ಟ್ರಿನೂ ಮಾಡ್ತಾ ಇಲ್ಲ. ಎಲ್ಲ ಲಾಜಿಸ್ಟಿಕ್ ಅಂತ ಮಾಡ್ಬಿಟ್ಟು ಅವ್ರು ಮಾರ್ಕೊಂತವ್ರು. ಲಾಜಿಸ್ಟಿಕ್ ಅಂತ ಮಾಡ್ಬಿಟ್ಟು ಅವ್ರು 100 100 ಎಕರೆ.
ತಾಲೂಕು ಹನುಮಂತಪುರ, ಬಿದಲೂರು, ಕೋಡಿಪಾಳ್ಯ ಮೂರು ಊರಿನಲ್ಲಿ 485 ಎಕರೆ ಅಕ್ವೈರ್ ಮಾಡ್ತಾವೆ. ಒಪ್ಕೊಂಡಿಲ್ಲ ನಾವು. KDB ನಲ್ಲಿ ಹನುಮಂತಪುರ, ಬಿದಲೂರು, ಕೋಡಿಪಾಳ್ಯ 485 ಎಕರೆ ಅಕ್ವೈರ್ ಮಾಡೋರೆ. ಈಗ ಆಲ್ರೆಡಿ ನಾವು ತಿಳಿದಂಗೆ ಸುಮಾರು 250 ಎಕರೆ ತೋಟ ಇದೆ, ಕ್ಯಾಶ್ಮೆಂಟ್ ಏರಿಯಾ ಇದೆ, ಫಲವತ್ತಾದ ಭೂಮಿ, ತರಿ ಜಮೀನು, ಇವನ್ನೆಲ್ಲ ಇದ್ಕೊಂಡು ಇವ್ರು ಅಕ್ವೈರ್ ಮಾಡೋರೆ. 28(2) ನಲ್ಲಿ ರೀ ನೋಟಿಸ್ ನಲ್ಲಿ ನಾವು 85% ನಾವು ಕೊಡಲ್ಲ ಅಂತ ಹೇಳಿದ್ವಿ ರೈತರು. ಆಮೇಲೆ ಅದು ರೆಕಾರ್ಡ್ ಆಗಿದೆ, 85% ಕೊಡಲ್ಲ ಅಂದ್ರೆ ಇವ್ರು ಕೈ ಬಿಡ್ಬೇಕು ಅಂಥದ್ದು. ಇವ್ರು ಯಾರೋ ಮಿನಿಸ್ಟ್ರು ಅವರು ಇವರು ಒತ್ತಡ ಮಾಡ್ಬಿಟ್ಟು ಒಬ್ಬ ಯಾರೋ ಮಾರ್ವಾಡಿಗೆ ಮಾರ್ಕೊಳಕ್ಕೋಸ್ಕರ, ಇವರು ನಮ್ದು ಮೂರೂನು ಮಾರ್ವಾಡಿಗೆ ಮಾರ್ಕೊಳಕ್ಕೋಸ್ಕರ ಈ ದೊಡ್ಡವರೆಲ್ಲ ಹೇಳ್ಬಿಟ್ಟು ಆ ಜಮೀನ್ ಅಕ್ವೈರ್ ಮಾಡ್ತಾವ್ರೆ. ಇದನ್ನ ನಾವು ಖಂಡಿಸ್ತೀವಿ. ಯಾವುದೇ ರೀತಿ ನಾವು ಜಮೀನ್ ಬಿಡಲ್ಲ. ಮುಂದಿನ 17ನೇ ತಾರೀಕು EM ಸಾಹೇಬರು ನಮ್ಮ ಗ್ರಾಮಕ್ಕೆ ಬಿಟ್ಟು ಬರ್ತೀವಿ ಅಂತ ಹೇಳಿದ್ದಾರೆ.
ಬಂದ ನಂತರ ನಮ್ದು ಹೋರಾಟ ಮುಂದೆ ಮುಂದುವರಿಸ್ತೀವಿ. ಸುಮಾರು 250 ಕುಟುಂಬಗಳು ಬೀದಿಗೆ ಬರ್ತಾವೆ. 250-60 ಎಕರೆ ತೋಟ ಇದೆ. ಅಂದ್ರೆ ಮಾವಿನ ಗಿಡ ಇರ್ಬೋದು, ಅಡಿಕೆ ಗಿಡ, ತೆಂಗಿನ ಗಿಡ, ಎಲ್ಲಾ ರೀತಿ ಫಲವತ್ತಾದ ಭೂಮಿನಲ್ಲಿ ತೋಟ ಇದೆ. ಸೊ ಈ ತರ ಭೂಮಿಗಳನ್ನ ಇವರು KDB ಅವರು ರಿಯಲ್ ಎಸ್ಟೇಟ್ ಮಾಡ್ತಾವ್ರೆ. This is not acquisition. ಇವ್ರು ರಿಯಲ್ ಎಸ್ಟೇಟ್ ಮಾಡ್ಬಿಟ್ಟು ನಮ್ ಜಮೀನುಗಳು ತಗೊಂಡು ಯಾರೋ ಮಾರ್ವಾಡಿಗಳಿಗೆ, ದೊಡ್ಡ ದೊಡ್ಡ ಡೆವಲಪರ್ಗೆ ಮಾರ್ಕಂತವ್ರು ಇವರು. ಕುಮಾರ್ ಅಂತ, ನಾನು ಹನುಮಂತಪುರದ ರೈತ.
ಹನುಮಂತಪುರ, ಬಿದ್ಲೂರು, ಕೋಡಿಪಾಳ್ಯ ಗ್ರಾಮದ ಎಲ್ಲ ಸಮಸ್ತ ರೈತ ಬಾಂಧವರು ಇಲ್ಲಿ ಇವತ್ತು ನೆರೆದು EM ಸಾಹೇಬ್ರನ್ನ ಭೇಟಿ ಮಾಡಿ ಹಾಗೂ ಶಿವೇಗೌಡರು ಸಹ ಅವರು ಸಹ ಬಂದಿದ್ರು. ಏನು ಇವತ್ತಿನ ದಿವಸ ಆಶ್ವಾಸನೆ ಕೊಟ್ಟಿದ್ದಾರೆ ಅಂದರೆ 16, 17 ಅಥವಾ 18ನೇ ತಾರೀಕು ನಿಮ್ಮ ಗ್ರಾಮಕ್ಕೆ ಬಂದು ರೈತರದ್ದು ಏನೇನು ಇದೆ, ಯಾವ್ಯಾವುದು ಬೆಳೆ ಜಾಸ್ತಿ ಇದೆ ಎಲ್ಲ ನಾವು ಗೌರ್ಮೆಂಟ್ಗೆ ವರದಿ ಸಲ್ಲಿಸ್ತೀವಿ ಅಂತ ಇವತ್ತಿನ ದಿವಸ EM ಸಾಹೇಬರು ಹೇಳಿದ್ದಾರೆ. ಅವ್ರ ಪ್ರಕಾರವಾಗಿ ನಾವು ಇವತ್ತು ಕೇಳ್ಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರೇನಾದರೂ ಇದಕ್ಕೆ ನಮ್ಮ ರೈತರಕ್ಕೆ ಸ್ಪಂದಿಸಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇವತ್ತು ಸಾಹೇಬ್ರ ಹತ್ರ ಮಾತಾಡ್ಕೊಂಡ್ ಬಂದಿದ್ದೀವಿ. ನಾವು ಇನ್ನೊಂದು ಕೇಳಿದೆ ಸಾಹೇಬ್ರಿಗೆ, ಸ್ವಾಮಿ ನೀವೆಲ್ಲ ಇಂಡಸ್ಟ್ರೀಸ್ ಮಾಡ್ತಾ ಇದ್ದೀರಲ್ಲ, ಅಕ್ಕಿನ ರಾಗಿನ ಭತ್ತನ ಇವೆಲ್ಲನ ರೈತರು ಬೆಳಿಲೇಬೇಕು, ಇಲ್ಲ ಈ ತರ ಯಾವ್ದಾರ ಒಂದು ಇಂಡಸ್ಟ್ರೀಸ್ ಏನಾರು ಇದ್ರೆ ಹೇಳ್ಬಿಡಿ ಸ್ವಾಮಿ, ನಾವು ಒಂದೊಂದು ಇಂಡಸ್ಟ್ರೀಸ್ ಹಾಕೊಂಡು ಅಕ್ಕಿ ರಾಗಿ ತೆಂಗು ಇವೆಲ್ಲ ಬೆಳಿತೀವಿ, ಉತ್ಪಾದನೆ ಮಾಡಕ್ ಏನಾರ ಅದು ಇದೆ ಅಂತ ಕೇಳಿದ್ರು. ಅದಕ್ಕೆ ಅವರು ಏನಿಲ್ಲ, ಖಂಡಿತವಾಗ್ಲೂ ನನಗೂ ಬೇಜಾರಾಗ್ತೈತೆ, ನನ್ನ ಕೈಲಿಲ್ಲ, ಇದು ಸರ್ಕಾರದ ಲೆವೆಲ್ ಆಗಿದೆ, ಸರ್ಕಾರದ ಲೆವೆಲ್ ನೀವೆಲ್ಲ ಹೋಗಿ ಮಾತಾಡಿ ಮಾತಾಡಿ ಇದಕ್ಕೆ ಏನಾರ ಒಳ್ಳೆ ಇದು ಮಾಡೋಣ ಅಂತ ಹೇಳಿದ್ದಾರೆ ಸರ್. ಖಂಡಿತ ಇಲ್ಲ, ನಮ್ಗೆ ರೈತರಿಗೆ ವಿಷ ಕೊಡೋ ಒಂದು ಒಂದೇ ಒಂದು ಬಾಕಿ ಇದೆ KDBನವರು. ನಾವು ಯಾವುದೇ ಕಾರಣಕ್ಕೆ ತೃಪ್ತಿಯಾಗಿಲ್ಲ. ನಾವು ಅವ್ರು ಕೊಡೋ ಅವ್ರದ್ದೇನು ಇವತ್ತಿನ ದಿವಸ ಭಿಕ್ಷೆ ಕೊಡ್ತಾರೆ ಅದು ನಮ್ಮ ರೈತರಿಗೆ ಯಾರಿಗೂ ಬೇಕಾಗಿಲ್ಲ, ನಮ್ಗೆ ನಮ್ಮ ಜಮೀನು ಬೇಕು ಅಂತ ನಾವು ಇವತ್ತಿನ ದಿವಸ ಅವರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂಡಿದೀವಿ.
ಮುಂದಿನ ನಡೆ ಯಾವ ರೀತಿ ಇರುತ್ತೆ?
ಇಲ್ಲೇ ನಾವು ಅಹೋರಾತ್ರಿ ಧರಣಿ ಮಾಡ್ಬೇಕು ಅಂತ ಸಾಹೇಬರಿಗೆ ಆಲ್ರೆಡಿ ಹೇಳಿದೀವಿ, ನಮ್ಗೆ ಅದಕ್ಕೊಂದು ಟೈಮ್ ಕೊಡಿ ಅಂತ ಹೇಳಿದೀವಿ. ಇಲ್ಲಿ ಎಲ್ಲಾ ರೈತರುಗಳು ಸೇರಿ ಇಲ್ಲೇ ಅಹೋರಾತ್ರಿ ಧರಣಿ ಮಾಡ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಆ ಕೆಲಸ ಮಾಡ್ತೀವಿ. ಖಂಡಿತವಾಗಲೂ ಕಾನೂನು ರೀತಿ ಮಾಡಿದ್ರೆ ಕಾನೂನಲ್ಲಿ ನಮ್ಗೆ ಯಾವ್ದು ನ್ಯಾಯ ಸಿಗ್ತಾ ಇಲ್ಲ. ಇವತ್ತಿನ ದಿವಸ ಬೆಂಗಳೂರು ಸುತ್ತಮುತ್ತ, ಬೆಂಗಳೂರಿಗೆ ನಮ್ ಜಮೀನು ಇರೋದು 35 ಕಿಲೋಮೀಟರ್. ಇವತ್ತಿನ ದಿವಸ ಅಲ್ಲಿ ಕನೆಕ್ಟಿವಿಟಿ 16 ಜಿಲ್ಲೆ ಕನೆಕ್ಟಿವಿಟಿ ಅಂತ ರೋಡು. ಇವತ್ತೇ ಟ್ರಾಫಿಕ್ ಬೆಂಗಳೂರಲ್ಲಿ ಉಸಿರಾಡಕ್ ಗಾಳಿ ಇಲ್ಲ. ಮುಂದಿನ ದಿನಗಳಲ್ಲಿ ಏನಾರನ ಇವ್ರು ಇದೇ ರೀತಿ ಇಂಡಸ್ಟ್ರೀಸ್ ಎಲ್ಲ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ಎಲ್ಲರೂ ಡೆಲ್ಲಿ ಡೆಲ್ಲಿ ತರ ಏನ್ ಮಾಡಿದ್ರೆ ಸಿಲಿಂಡರ್ ಇನ್ನೂ ಕಟ್ಕೊಬೇಕಾಗುತ್ತೆ ನಾವು.